ಸಿಕ್ಕಿದೊಳೆ ಆಯ್ತು ಮಾರ್ಯ.
ಹಾ ಹಾ ಹಾ
ನಾಡ್ದು ಭಾನುವಾರ ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಮಾರ್ಯ.
ಭಾನುವಾರ
ಭಾನುವಾರ ಈಗ ಮನೇಲಿ ಅಮ್ಮಗೆಲ್ಲ ಹೇಳಿನಿ ಬರತ್ತಿಗೆ.
ಭಾನುವಾರ ಸ್ವಲ್ಪ ಕಷ್ಟನಾ ಅಂತ.
ನಾನೀಗ ಅದಕ್ಕೆ ಕಳ್ಸಿ ಹೋಗಿ ಬಂದ್ ಮಾರ್ಯ.
ಹಾ
ಸ್ವಲ್ಪ ಐಟಮ್ ಎಲ್ಲ ತರಕ್ಕಿತ್ತ ಒಂಚೂರು ಹೇಳಿ ಬಂದಿನಿ. ನೀನ್ ಭಾನುವಾರ ಬರ್ಲೇಬೇಕು.
ಭಾನುವಾರ ಕಷ್ಟ ಈಗ.
ಅಲ್ಲ ಮಾರ್ರೆ, ನೀನೀಗ ಸತ್ಯನಾರಾಯಣ ಪೂಜೆ ಕರೀದೆ ಬರ್ತಾರೆ ಮಾರ್ರೆ, ನೀವು ಮನೆ ಬಾಗಿಲು ಇಸ್ಕೊಂಡು ಮಾರ್ರೆ.
ಅಲ್ಲ, ಪೂಜೆಗೆ ನಿಮಗೆ ನಾಳೆ ಭಟ್ರೆ ಯಾರು?
ಭಟ್ರು ಇವ್ರು ಮಾಡ್ತಾನೆ ಗಣೇಶ್ ಭಟ್ರು ಅವರೇ.
ಹೌದೇನಾ? ಮಾತಾಡಿ ಆಗಿದಾ?
ಓ, ನಾನು ಭಟ್ರು ನಂಗೆ ಅಂತ ಕೇಳಿದ್ರೆ ಇಲ್ಲ ಅಂತಾನೆ ಹೇಳೋದು.
ಹೌದಾ?
ಹಾ, ಬರ್ತೀಯಲ್ಲ?
ಹಾಗಾದ್ರೆ ನೋಡೋಣ, ಭಟ್ರು ಬಂದ್ರೆ ನಾನು ಗ್ಯಾರಂಟಿ ಬರ್ತೀನಿ.
ಹಾ, ಅಲ್ಲಿ ನೀನ್ ಯಾವನ ಮಾರ್ರೆ, ಭಟ್ರು ಬಂದ್ರೆ ಬರ್ತೇನೆ ಅಂತೀಯಲ್ಲ.
ಅಲ್ಲ, ಭಟ್ರು ಗಣೇಶ್ ಭಟ್ರು ಬಂದ್ರೆ ನಾನು ಖಂಡಿತ ಬರ್ತೀನಿ ಕಾರ್ಯಕ್ರಮ.
ಹಾ, ಭಟ್ರು ಬಂದ್ರೆ ಗ್ಯಾರಂಟಿ.
ಹಾ ಓ ಗ್ಯಾರಂಟಿ, ಗಣೇಶ್ ಭಟ್ರು ಬಂದ್ರೆ ಖಂಡಿತ ನಾನು ಬರ್ತೀನಿ.
ಹ್ಮ್, ನನ್ನೇ ನೆಗ್ಲೆಕ್ಟ್ ಮಾಡ್ದೆ ಅಂತ ಹೇಳಿ ನೀನು.
ನೋಡೋಣ, ಚಾಲೆಂಜ್ ಚಾಲೆಂಜ್ ಖಂಡಿತ ನೋಡೋಣ, ಚಾಲೆಂಜ್.
ಹಾ ಹಾ, ಭಟ್ರು ಕರ್ಕೊಂಡ್ರೆ ಎಷ್ಟು ಕೊಡ್ತೀಯ? ಹಾ, ಈ ಮೊಬೈಲ್ ಕೊಡು. ಭಟ್ರ ನಂಬರ್ ಉಂಟಾ?
ಓ ಇಲ್ಲೇ ಉಂಟು
ಅಲ್ಲ, ನಿಂಗೆ ಸುಮ್ಮನೆ ಹೇಳಿರ್ಬೇಕು. ಹಲೋ, ಹಾ ಭಟ್ರೆ, ಎಲ್ಲಿದ್ದೀರಾ? ದೇವಸ್ಥಾನನ? ಮನೇಲಿಲ್ಲ? ಎಲ್ಲಿ ಮರಸಣಿಗೆ ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನನ? ಹಾ, ಬಂದೆ ಬಂದೆ, ಈಗ ಒಂದು ಹತ್ತು ನಿಮಿಷ ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಹಾ, ಅಲ್ಲೇ ರೀ, ಅಲ್ಲೇ ರೀ. ಮತ್ತೆ ಬೇರೆ ಕಡೆ ಹೋಗ್ಬೇಡಿ, ಒಂಚೂರು ಕೆಲಸ ಮಾತಾಡ್ಬೇಕು ನಾನು, ಮೊನ್ನೆ ಹೇಳಿದ್ನಲ್ಲ. ಹಾ ಹಾ, ಬರ್ತೀನಿ ಬರ್ತೀನಿ, ಅಲ್ಲೇ ರೀ, ಅಲ್ಲೇ ರೀ, ಐದೇ ನಿಮಿಷ ಇಲ್ಲೇ ಇದ್ದೀನಿ ನಾನು ಟರ್ನಲ್ಲಿ.
ದೇವಸ್ಥಾನ ಇದ್ದಾರಂತ ಹೋಗೋಣ, ನಾವು ನಾನು ಬರ್- ಬರ್ತೀನಿ, ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಹೋಗೋಣ, ಮಾತಾಡೋಣ.
ಹಾ, ಅಲ್ಲಿದ್ದಾರಂತೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ. ಹಾ, ಅಲ್ಲ ನೀನು ಅಷ್ಟು ನೆಗ್ಲೆಕ್ಟ್ ಮಾಡುದು ಅಂತ ಹೇಳು. ನೀ ಹಂಗಾರೆ ಅವ್ರು ಬಂದ್ರೆ ನೀನು ಪಕ್ಕ ಬರ್ತೀಯಲ್ಲ?
ಖಂಡಿತ ಬರ್ತೀನಿ, ಗಣೇಶ್ ಭಟ್ರು ಬಂದ್ರೆ ಖಂಡಿತ ನಾನು.
ಸರಿ ಸರಿ. ಆ ಭಟ್ರ ಮರೆ, ನಾವು ಅಂತ ಹೇಳಿದ್ರೆ ಆ ಕಾರ್ಯಕ್ರಮಕ್ಕೆಲ್ಲ ಅವರೇ ಮರೆ ನಮ್ಗೆ. ನೀನು ಭಟ್ರೆ, ಹೋಗ್ಬಿಟ್ರೆ ಭಟ್ರೆ.
ಓ ಹ್ಞೂ.
ಹಾ ನಮಸ್ತೆ ಭಟ್ರೆ, ಈಗ ನಾ ಐಟಮ್ ಎಲ್ಲ ತಂದಿಟ್ಟಿದ್ದೀನಿ.
ನಮಸ್ತೆ. ಓ
ಭರತ್ ಹೇಳ್ದ ನಮ್ ಭರತ್.
ಹೌದು, ಗೊತ್ತಾಯ್ತು.
ಅಲ್ಲ ಮರೆ, ನೀನ್ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ಯಾ, ಫಸ್ಟ್ ಗಣೇಶ್ ಭಟ್ರನ್ ಬರಕ್ಕೆ ಹೇಳು, ಮತ್ತೆ ನಾನು ಬೇಕಾದ್ರೆ ಬರ್ತೀನಿ ಅಂತ ಹೇಳ್ದ. ಅಲ್ಲ ಅವ್ನ ಕತೆ ಅಂತ ಮಾರ್ರೆ. ನಾನು ಹೇಳ್ದೆ ಭಟ್ರು ನಾವು ಎಲ್ಲ ಕಾರ್ಯಕ್ರಮಕ್ಕೆ ಭಟ್ರಿಗೆ ಹೇಳೋದು, ನೀನ್ ನನ್ನ ಅಷ್ಟು ನೆಗ್ಲೆಕ್ಟ್ ಮಾಡ್ಬೇಡ, ಭಟ್ರನ್ನ ಕರ್ಕೊಡ್ಲೇ ಬರ್ತಾರೆ ಅಂತ ಹೇಳಿ ಬಂದಿದ್ದೀನಿ.
ಎಷ್ಟನೇ ತಾರೀಕಿಗೆ ಅಂತ ಆಗಿದೆ?
ಈಗ ಭಾನುವಾರ ಮೊನ್ನೆ ಹೇಳಿದ್ನಲ್ಲ ನಾನು, ನೀವೇ ಹೇಳಿದ್ದು ಭಾನುವಾರ ಇಟ್ಕೊಳ್ಳಿ ಅಂತ.
ದಿನ ಒಳ್ಳೆ ದಿನ ಅಂತ ಹೌದು ಹೇಳಿದ್ದು ಹೌದು.
ಹಾ ಭಟ್ರೆ, ನೀವು ಹಂಗಾದ್ರೆ ಭಾನುವಾರ ಬರೋದಿಲ್ಲ?
ಭಾನುವಾರ ಕಷ್ಟ ಮಾರ್ರೆ, ಇಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡು ಹೆಂಗ್ ಮಾಡೋದು, ಎಂತ ಮಾಡೋದು ಹೇಳಿ?
ಭಟ್ರಿಗೆ ಹೇಳಿ ಆಗ್ಲಿಲ್ಲ
ಹೊಡಿ, ಎಂತ ಹೊಡಿತೀರಿ ಅಂತ ಕತೆ ಮಾರ್ರೆ, ಶರ್ಟ್ ಎಲ್ಲ ತೆಗಿತಿದ್ದೀರಲ್ಲ ನೀವು.
ನಾನು ನೋಡಿ. ಹಾ, ಸುಮ್ಮನೆ ಕರೆದ್ರೆ ಬರೋಕ್ಕಾಗಲ್ಲ ಭಟ್ರೆ, ಇನ್ನು ಎಂತ ಮಾಡೋದು ಹೇಳಿ?
ಹಾ ಓ ಹಿಂಗಂದ್ರೆ
ನಾನು ನೀವು ಇಲ್ಲಿಗೆ ಬರ್ಬೇಕಾಗ್ತದೆ. ಹಾ? ಇದೆಲ್ಲ ತಮಾಷೆಗಾಗಿ, ಬಟ್ ಇನ್ನು ಮಾತಾಡೋದು ಸೀರಿಯಸ್.
ಸೀರಿಯಸ್ ಆಗಿ ಹಿಂದೂ ಸಮಾಜೋತ್ಸವ ಮಾರ್ರೆ, ಇಡೀ ಮರಸಣಿಗೆದ್ದು ಯಡೂರವರು ಎಲ್ಲ ಗ್ರಾಮದವ್ರು ಸೇರಿ ಮಾಡ್ತಾ ಇದ್ದಾರೆ.
ಭಾನುವಾರನಾ?
ಭಾನುವಾರ ಭಾರಿ ದೊಡ್ಡ ಕಾರ್ಯಕ್ರಮ ಮಾರ್ರೆ.
ಈಗ ಎಂತ ಮಾಡುದು? ಸತ್ಯನಾರಾಯಣ ಪೂಜೆ ಇಟ್ಕೊಂಡಾಗಿದಲ್ಲ, ನೀವು ನೀವೇ ಹೇಳಿದ್ದು ಭಾನುವಾರ ಇಟ್ಕೊಳ್ಳಿ ಅಂತ.
ದಿನ ಒಳ್ಳೆ ದಿನ ಅಂತ ಹೌದು ಹೇಳಿದ್ದು ಹೌದು.
ಹಾ, ಈಗ ಎಂತ ಮಾಡೋದು ಮಾರ್ರೆ?
ದೊಡ್ಡ ಕಾರ್ಯಕ್ರಮ, ಇಲ್ಲೂ ಸತ್ಯನಾರಾಯಣ ಪೂಜೆನೇ ಆಗ್ತಾ ಇದೆ.
ಈಗ ಅವತ್ತು ಹಂಗಾದ್ರೆ ಒಂದು ಐಡಿಯಾ ಮಾಡೋಣ.
ಹಾ,
ಸತ್ಯನಾರಾಯಣ ಪೂಜೆಗೆ ಎಲ್ಲ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಇಲ್ಲಿಗೆ ಬರಕ್ಕೆ ಹೇಳ್ತೀನಿ ನಾನಾಗಲ್ಲ.
ಇದು ಭಾರಿ ಒಳ್ಳೆ ಕೆಲಸ.
ಹಾ
ಇಡೀ ನಾವು ಹೇಗೂ ಗ್ರಾಮದವ್ರು ಒಟ್ಟಾಗಿ ಮಾಡೋದು ಅಂತ ಆಗಿದೆ.
ಹಾ, ಹೌದು.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋದು. ನಿಮ್ಗೂ ನಮಗೂ ಸೇರಿ ಎಲ್ಲರಿಗೂ ಒಳ್ಳೇದಾಗತ್ತೆ. ಎಲ್ಲರೂ ಇಪ್ಪತ್ತೈದನೇ ತಾರೀಕು ಇಲ್ಲಿಗೆ ಬಂದ್ಬಿಡಿ.
ಹ್ಮ್,
ಹಾಗಾದ್ರೆ
ಹಂಗಾರೆ ನನಗೆ ಹೇಳಿ ಬಂದಲ್ಲಿಗೆಲ್ಲ ಮತ್ತೆ ವಾಪಸ್ ಹೋಗ್ಬೇಕಂತ. ಹಾ ಸರಿ, ನಾನು ಬಾರಿ ಐಟಮ್ ಎಲ್ಲ ತಂದಿಟ್ಟದ್ನೇ ಎಂತ ಮಾಡೋದು ಮತ್ತೆ?
ಹೇಳಿದ್ರೆ ಆಯ್ತಲ್ಲ, ಫೋನ್ ಮಾಡಿ ತಮ್ಮೆಲ್ಲ ಬಳಸ್ಕೊಂಡ್ರೆ ಆಯ್ತಲ್ಲ, ಇನ್ನು ಏನು ದೇವಸ್ಥಾನಕ್ಕೆ ಆಗೋಗುತ್ತೆ.
ಆಯ್ತಲ್ಲ ಸರಿ, ಭಟ್ರ ಹಿಂಗ್ ಮಾಡ್ಬಾರ್ದಿತ್ತು ನಿಮ್ಮ ಹತ್ರ.
ಇಲ್ಲ ಹಿಂದೂ ಸಮಾಜ ಎಲ್ಲ ಒಂದಾಗಿದೆ, ಟಿ ಶರ್ಟ್ ಒಂದಾಗಿದೆ, ಮುಕ್ಕಾಲು ತಯಾರಿಗಳೆಲ್ಲ ಆಗಿದೆ, ಬಂಟಿಂಗ್ಸ್ ಬ್ಯಾನರ್ಗಳನ್ನೆಲ್ಲ ಕಟ್ತಾ ಇದ್ದಾರೆ.
ಟಿ ಶರ್ಟ್ ಟಿ ಶರ್ಟ್ ಎಲ್ಲ ಬಂದಾಗಿದೆ ಅಲ್ಲ? ಆಗಿದೆ. ಹೌದು. ಆ,
ಭಾನುವಾರ ಇಪ್ಪತ್ತೈದನೇ ತಾರೀಕು ಹಿಂದೂ ಸಮಾಜೋತ್ಸವ ಅದರ ಕಡೆಯಿಂದಾಗಿ ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಗಂಟೆ ತನಕ ಸತ್ಯನಾರಾಯಣ ಪೂಜೆ, ಹತ್ತು ಗಂಟೆಯ ನಂತರ ಹತ್ತುವರೆ ನಂತರ ಸಭಾ ಕಾರ್ಯಕ್ರಮ ಇರುತ್ತೆ.
ಹೌದು. ಎಲ್ಲ ಜೋಯಿಸರು ಬರ್ತಾರೆ.
ಹೊರನಾಡಿಂದ ಜೋಯಿಸರು ಬರ್ತಾ ಇದ್ದಾರೆ. ಹಾಗೆ ದಿಕ್ಸೂಚಿ ಭಾಷಣ ನಮ್ಮ ಸಹಕಾರ ಭಾರತೀಯ ಜಿಲ್ಲಾಧ್ಯಕ್ಷರಾದಂಥ ನಯನ್ ಅವರು ಇರ್ತಾರೆ.
ಹಾ ಹಾ ಹಾ.
ಅದಾದ್ಮೇಲೆ ವಿಶೇಷವಾಗಿ ಗೋಪೂಜೆ ಇಟ್ಕೊಂಡಿದ್ದೀವಿ. ಅದಾದ್ಮೇಲೆ ಅದೇ ಭಾರತ ಮಾತೆಗೆ ಅರ್ಚನೆ ಎಲ್ಲ ಆದ್ಮೇಲೆ ಭಾಷಣಗಳೆಲ್ಲ ಆಗತ್ತೆ.
ಹ್ಮ್
ನಂತರದಲ್ಲಿ ಭೋಜನ ವ್ಯವಸ್ಥೆ ಕೂಡ ಇದೆ. ಹಾಗೆ ಅಂತ ಪುಸ್ತಕಗಳು, ಅದೇ ರೀತಿಯಲ್ಲಿ ಗೋ ಉತ್ಪನ್ನ, ಗೋ ಅರ್ಕ ಇರಬಹುದು ಅಥವಾ ತುಪ್ಪ ಇರಬಹುದು, ವಿವಿಧ ಗೋ ಉತ್ಪನ್ನಗಳದ್ದು ಪ್ರದರ್ಶನ ಮತ್ತು ಮಾರಾಟ ಇದೆಲ್ಲ ಕೂಡ ಅದರ ಅಂಗವಾಗಿ ಇರುತ್ತೆ.
ನೋಡಿ, ಇಪ್ಪತ್ತ ಐದನೇ ತಾರೀಕು ಮರ್ಸಣಿಗೆಯಲ್ಲಿ ನಡೆಯುವಂತಹ ಹಿಂದೂ ಸಮಾಜೋತ್ಸವಕ್ಕೆ, ಬೃಹತ್ ಹಿಂದೂ ಸಮಾಜೋತ್ಸವಕ್ಕೆ ಎಲ್ಲ ಪೂರ್ವ ತಯಾರಿಗಳು ಕೂಡ ಆಗಿದೆ. ಆ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ನಾವೆಲ್ಲರೂ ಇರ್ತೀವಿ. ಆ, ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ, ಎಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಿಕೊಳ್ಳೋಣ ಅಂತ ನಿಮ್ಮಲ್ಲಿ ವಿನಮ್ರ ವಿನಂತಿಯನ್ನ ಮಾಡ್ಕೊಳ್ತೀನಿ. ಎಲ್ಲರೂ ಬನ್ನಿ.
ಬನ್ನಿ.
ಬರ್ಬರತಾ ಬರ್ಬರತಾ ಮತ್ತೆ.